ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಘಟಕದ ವತಿಯಿಂದ ಕರ್ನಾಟಕ ಪತ್ರಕರ್ತರ ಸಂಘದ ಮೊದಲನೇ ಪತ್ರಿಕಾ ದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆ ಶನಿವಾರ ನಡೆಸಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜ್ಯಾಧ್ಯಕ್ಷರಾದ ಮುರುಗೇಶ್ ಬಿ, ಡಿಜಿಟಲ್ ಮಾಧ್ಯಮ ಎಷ್ಟೇ ಮುಂದುವರೆದರೂ ಪತ್ರಿಕೆ ಮೌಲ್ಯ ಕಡಿಮೆಯಾಗಿಲ್ಲ ಎಂದು ಹೇಳಿದರು. ವಿಶೇಷ ಉಪನ್ಯಾಸಕ್ಕಾಗಿ ವಿಮರ್ಶಕರಾದ ಚಿಕ್ಕಮಗಳೂರಿನ ಡಾಕ್ಟರ್ ಸತ್ಯನಾರಾಯಣರವರು ಬಹಳ ಧಾರ್ಮಿಕವಾಗಿ ಪತ್ರಿಕಾ ರಂಗದ ಜವಾಬ್ದಾರಿ ಬರುತ್ತದೆ, ಪ್ರಾಮುಖ್ಯತೆ ಹಾಗೂ ಕುವೆಂಪು ಅವರ ಬದುಕಿನಲ್ಲಿ ಪತ್ರಿಕೆ ಯಾವ ರೀತಿ ಪರಿಣಾಮ ಬೀರಿತ್ತು ಎಂಬುದರ ಬಗ್ಗೆ ಮತ್ತು ಕೆಲವು ಹಿರಿಯ ಪತ್ರಕರ್ತ ಸಂಪಾದಕರ ವಿಚಾರಗಳನ್ನು ಬಹಳ ಪ್ರಾಸ್ತಾವಿಕವಾಗಿ ಉಪನ್ಯಾಸ ನೀಡಿದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಿವಿಧ ರಂಗಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಲಾಯಿತು. ಅದರಲ್ಲೂ ನಂತರ ಕರ್ನಾಟಕ ಪತ್ರಕರ್ತರ ಸಂಘದ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆ ನಡೆಯಿತು. ಸಂಘಟನೆಯ ಬಗ್ಗೆ ಹಲವಾರು ವಿಷಯ ಚರ್ಚಿಸಲಾಯಿತು. ಇದಕ್ಕೆ ಗೌರವಪೂರ್ವಕವಾಗಿ ರಾಘವೇಂದ್ರ ಸಾಲುಮನಿ ಕೂಡ್ಲಿಗಿ, ಕರ್ನಾಟಕ ಪತ್ರಕರ್ತ ಸಂಘದ ತಾಲೂಕು ಅಧ್ಯಕ್ಷರು, ಪ್ರಜಾವಾಣಿ ವರದಿಗಾರರಾದ ಗುರುಪ್ರಸಾದ್ ಅವರಿಗೆ ಮತ್ತು ಡಿಎಸ್ಎಸ್ ತಾಲೂಕು ಸಂಚಾಲಕರಾದ ಚಂದ್ರಶೇಖರ್ ಅವರಿಗೂ ಮತ್ತು ಇನ್ನು ಹಲವರಿಗೂ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸೋಮಶೇಖರ್ ಹಿರೇಮಠ್ ಕಾರ್ಯಾಧ್ಯಕ್ಷರು, ವಿಜಯನಗರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಕಾಕುಬಾಳ್ ಪ್ರಕಾಶ್, ಉಪಾಧ್ಯಕ್ಷರಾದ ಭರಮಯ್ಯ ರಾಮು ಅಸ್ರಿತ್, ಜಿಲ್ಲಾ ಗೌರವಾಧ್ಯಕ್ಷರಾದ ಕೆಎಸ್ ಮುರಳೀಧರ, ಜಿಲ್ಲಾ ಕಾರ್ಯದರ್ಶಿ ಆರ್ ರಾಮಾಂಜನಿ ನಾಯ್ಕ್, ರಾಜ್ಯ ಸಲಹಾ ಸಮಿತಿ ಸದಸ್ಯರಾದ ಡಿಎಂ ಈಶ್ವರಪ್ಪ, ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಡಿಬಿ ವಿಜಯಶಂಕರ್, ಕೂಡ್ಲಿಗಿ ತಾಲೂಕು ಅಧ್ಯಕ್ಷರಾದ ಸಾಲುಮನಿ ರಾಘವೇಂದ್ರ ಹಾಗೂ ಕೊಟ್ಟೂರು ತಾಲೂಕು ಸಂಘದ ಪ್ರಧಾನ ಕಾರ್ಯದರ್ಶಿ ಡಿ ಸಿದ್ದಪ್ಪ, ಕಾರ್ಯಾಧ್ಯಕ್ಷ Vijay Kumar H, Chirabi Kotresh, M Srinivas, Prakash, Shivaraj, KM Chandrashekar, K Satish Kumar, T Kotresh, M Guruprasad, M Nayana ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅದು ಶಾಸಕಾಂಗ ಆಗಿರಬಹುದು, ಕಾರ್ಯಾಂಗ ಆಗಿರಬಹುದು. ಅಂಥ ಸಂದರ್ಭದೊಳಗೆ ಇಬ್ಬರ ಹಿತಾಸಕ್ತಿನೂ ಕಾಯ್ಕೊಂಡು ಹೆಚ್ಚಿನ ಒತ್ತನ್ನು ಸಾಮಾನ್ಯ ಜನರಿಗಾಗಿ ನಾವು ಕೊಟ್ಟು ಕೆಲಸ ನಾವು ಮಾಡೋದು ಅತ್ಯುತ್ತಮ ಅಂತ ಈ ಸಂದರ್ಭದೊಳಗೆ ಹೇಳಿ, ಹೆಚ್ಚು ಸಮಯವನ್ನು ನಾನು ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ನಾವಿಲ್ಲಿ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ರಾಜ್ಯ ಕಾರ್ಯಕಾರಿಣಿಯ ಸಭೆಯನ್ನು ನಾವಿಲ್ಲಿ ಕರೆದಿರೋದ್ರಿಂದ ರಾಜ್ಯ ಮಟ್ಟದ ಪದಾಧಿಕಾರಿಗಳೆಲ್ಲ ಇಲ್ಲಿ ಬಂದಿದ್ದಾರೆ. ನಮ್ಮ ಟ್ರಸ್ಟಿನ ಟ್ರಸ್ಟಿಗಳು ಬಂದಿದ್ದಾರೆ. ನಮ್ಮ ಸುರೇಶ್ ಕುಮಾರ್ ಅವರು ಒಬ್ಬರು ಟ್ರಸ್ಟಿ ಆಗಿದ್ದಾರೆ. ಬಸವರಾಜ್ ಪುಟ್ಟಿ ಅಂತ ಇನ್ನೊಬ್ಬರು ಟ್ರಸ್ಟಿ ಅವರು ಬರ್ತಾ ಇದ್ದಾರೆ.
ಅವರೆಲ್ಲರನ್ನು ನಾನು ಮತ್ತೊಂದು ಸಾರಿ ಸ್ವಾಗತ ಮಾಡಿ, ನಮ್ಮ ಸಂಘದ ಯೋಜನೆಗಳು ಏನು ಅನ್ನೋದು ನಿಮಗೆಲ್ಲ ಗೊತ್ತದ. ಹೊಸವಾಗಿ ಬಂದಿರುವಂತಹ ಕೆಲವು ಸದಸ್ಯರಿಗಾಗಿ ಒಂದು ನಿಮಿಷದೊಳಗೆ ನಾನು ಹೇಳಿ
ಎಂದರೆ ವರ್ಷ ಪೂರ್ತಿ ನಾವು ವರದಿಗಳನ್ನು ಮಾಡಿರುವ ಆ ವರದಿಗಳನ್ನು ನಮ್ಮ ಆತ್ಮಸಾಕ್ಷಿ ಅವಲೋಕನ ಮಾಡಿದರೆ ಮಾತ್ರ ಅದೇ ಪತ್ರಿಕಾ ದಿನಾಚರಣೆ ಎನ್ನುವ ನನ್ನ ಅಭಿಪ್ರಾಯ. ಯಾಕಂದರೆ ನಮ್ಮ ಆಗು ಹೋಗುಗಳ ಪತ್ರಿಕೆ ವರದಿಗಳನ್ನು ಬರಿತೀವಲ್ಲ, ಆ ಬರೆದ ವರದಿಗಳಿಂದ ಆ ಅವಘಡಗಳು, ಸನ್ನಿವೇಶಗಳು ಅವೆಲ್ಲಕ್ಕೂ ಬೆನ್ನೆಲುಬಾಗಿ ನಿಂತವರು ನಮ್ಮ ಸ್ನೇಹಿತರು, ಪತ್ರಕರ್ತರುಗಳು ಇವರೆಲ್ಲರೂ ನಮ್ಮ ಸಪೋರ್ಟಿಗೆ ನಿಂತು ನಮ್ಮ ಜೊತೆಗೂಡಿ ಇರ್ತಾರಲ್ಲ, ಅದೇ ನಿಜವಾದ.
ಇಲ್ಲಿ ಈ ಸೇವೆ ನನಗೆ ಸಂತೃಪ್ತಿ ಕಂಡಿತು. ಬಹಳ ಕಷ್ಟಪಟ್ಟೆ, ಈಗ ನಾನು ಸಂತೃಪ್ತಿಯಾಗಿದ್ದೇನೆ. ನನ್ನ ಮಕ್ಕಳು ಬೆಳೆದಿದ್ದಾರೆ, ಎಲ್ಲ ಆಗಿದೆ. So I am financially okay. ಆದರೆ ಆಗ ನಾನು ನಡೆದು ಬಂದ ದಾರಿ ಬಹಳ ಕಷ್ಟಕರವಾಗಿತ್ತು. ಈಗ ಆ ಕಷ್ಟ ನಾನು ನೋಡಿಕೊಂಡು ಈಗ ನಮ್ಮ ಅಧ್ಯಕ್ಷರು ತಿಳಿಸಿದಾಗ ನಮ್ಮೊಬ್ಬ ಸದಸ್ಯರಿಗೆ 10,000 ರೂಪಾಯಿನ ಇಮಿಡಿಯೇಟ್ ಕಳಿಸಿದ್ರು. ಅದನ್ನು ಅವ್ರು ಕೊಟ್ಟಿದ್ದು, ಅವರು ಬಹಳ ಕೃತಜ್ಞತೆ ಹೇಳಿದ್ದಾರೆ. ಇಂಥ ಸಂಘ ಈ ಕರ್ನಾಟಕ ಪತ್ರಕರ್ತರ ಸಂಘ.